ಈಗಾಗಲೇ ನನಗೆ ಮಹಿಳಾ ಆಯೋಗದಿಂದ ಒಂದು ಲೆಟ್ರ್ ಕೂಡ ಬಂದಿದೆ. 18 ಪ್ರೋಗ್ರಾಮ್ಗಳು ಹಾಕೊಂಡ್ಬಿಟ್ಟು ನಮಗೆ ಇದು ಉತ್ತರ ಕೊಡಿ ಅಂತ. ನಾವು ಉತ್ತರ ಕೊಡುವಂಥ ಕೆಲಸ ಮಾಡಿಲ್ಲ. Unless until I consult with this organisation ಏನು ಮುಂದೆ ಬಂದಿದ್ರೋ ತಮಗೂ ಕೂಡ ಕಾಪಿ ಕೊಡ್ತೀನಿ. ಅದು ನಮ್ಮ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆ ಮಾಡ್ಕೊಂಡಿರೋ ಸಂಸ್ಥೆಗೆ ಅವ್ರು ಕೊಟ್ಟಿರುವಂಥ ಲೆಟರ್ 17 ಪಾಯಿಂಟ್ಗಳನ್ನು ನೀವು ಕೂಲಂಕಷವಾಗಿ ನೋಡಿ, ಅದು ಯಾವುದಕ್ಕೆ ಉತ್ತರ ಕೊಡಬೇಕು, ಯಾವ ಥರ ಉತ್ತರ ಕೊಡಬೇಕು ತಮಗೆಲ್ಲರಿಗೂ ಗೊತ್ತಿದೆ.
ಸಂರಕ್ಷಣಾ
ಇಂಡಸ್ಟ್ರಿ ಆಸ್ ಎ ಹೋಲ್ ಎಲ್ಲರೂ ಆಸ್ತಿ ಇದು. ಎಲ್ಲರೂ members are each and every members are owners of Film Chamber of Commerce. ಎಲ್ಲರಿಗೂ ಗೌರವ ಇದೆ. ಗೌರವ ಕೊಡೋದು ಕೆಲಸ ಮಾಡೋದೇ ವಾಣಿಜ್ಯ ಮಂಡಳಿದು. ನಮ್ಮದು main duty to the protect the interest of producer, distributor, exhibitor.
Entire industry.
ಕರೆಕ್ಟಾ? ಮೂರು ಏನು ಇಂಡಸ್ಟ್ರಿನೂ ಕೂಡ ಇದೆ ಸರ್. ನಾವು ಯಾವಾಗಲೂ ಮೂರೇ ನೋಡಿಲ್ಲ, ಕಲಾವಿದ್ರ ವಿಚಾರ ಬಂದಾಗಲೂ ಸ್ಪಂದಿಸಿದ್ದೀವಿ, ನಿರ್ದೇಶಕರ ವಿಚಾರ ಬಂದಾಗ ಸ್ಪಂದಿಸಿದ್ದೀವಿ, ಇನ್ಯಾವುದೋ ಸಣ್ಣ ಸಣ್ಣ ವಿಚಾರಗಳು ಸ್ಪಂದಿಸಿದ್ದೀವಿ. ತಮ್ಗೆ ಈಗಾಗಲೇ ಗೊತ್ತು, ಮೀಟು ಹಗರಣ ಹಿಂದೆ ಶ್ರುತಿ ಹರನ್ ವಿಚಾರದಲ್ಲಾದಾಗ ವಾಣಿಜ್ಯ ಮಂಡಳಿ ಯಾವ ಥರ ಹ್ಯಾಂಡಲ್ ಮಾಡ್ತೋ ತಾವು ಕೂಡ ಇದ್ರಿ. ಶೇಷ ವೆಂಕಟೇಶ್ವರು, ನಮ್ಮ ಮುಸ್ಲಿಯರಿದ್ದರು, ನಂದ್ಯಾಳು ಕೂಡ ಇದ್ದರು, ಎಲ್ಲ ಇದ್ದರು. ನಮ್ಮ Guruprasad senior most executive committee member, ತಾವು ಕೂಡ ಚರ್ಚೆ ಮಾಡಿದಾಗ ನಾವು ಯಾವುದೇ ನಿರ್ಧಾರಗಳನ್ನು ಏಕಪಕ್ಷೀಯವಾಗಿ ತೊಗೊಳೋದಿಲ್ಲ. ನಾವು ಪದಾಧಿಕಾರಿಗಳು ಕೂಡ ಏನೇ ನಾವು ನಿರ್ಧಾರ ತೊಗೊಳ್ಬೇಕಂದ್ರೆ ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಮಿತಿ ಇದೆ. ನಾವೇನು 17 ಪಾಯಿಂಟನ್ನು ನಿಮಗೆ ಕೊಡ್ತೀವಿ, ನೀವು ಉತ್ತರ ಕೊಡಿ. ಅದನ್ನು ಕಾರ್ಯಕಾರಿ ಸಮಿತಿಯಲ್ಲಿ ಮುಂದಿಟ್ಟು ಆ ತಗೊಳ್ಳೋ ನಿರ್ಧಾರನ ಬದ್ಧನಾಗುವ ಕೆಲಸ ಮಾಡೋ ನನ್ನ ಜವಾಬ್ದಾರಿ. ಯಾವುದೇ ಕಾರಣಕ್ಕೂ ನಾವು ಸರ್ಕಾರ ಕೊಟ್ಟರು ಲೆಟ್ರಿಗೆ ಕೂಡಲೇ ನಾವು ಪಾಸ್ ಕಮಿಟಿ ಮಾಡಬೇಕು, ಇನ್ನೊಂದು ಕಮಿಟಿ ಮಾಡಬೇಕು ಅಂತ ನಿರ್ಧಾರ ತಗೊಳ್ಳೋದು ವಾಣಿಜ್ಯ ಮಂಡಳಿ. ವಾಣಿಜ್ಯ ಮಂಡಳಿ ಸಾಕಷ್ಟು ಹಿರಿಯ ನಟ ನಟಿಯರಿದ್ದಾರೆ, ಅವರು ಸುದೀಪ್ ಎನಿ ಟೈಮ್ 24 ಬರ್ದು ನಾನು ಕರೀರಿ ಬರ್ತದೆ. ಅದೇ ಥರ ಭಾವನಾ ಅವರು ಕೂಡ ನೋಡಿ, ಅವತ್ತು ಅವರು ಮಾತಾಡಿದ ವಿಚಾರ ಒಂದೊಂದು ವಿಚಾರನೂ ಸುವರ್ಣಾಕ್ಷರ ಬರೆಯುವಂಥ ವಿಚಾರಗಳು ಅವತ್ತು ತುಂಬ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಅವ್ರಿಗೆ ಅರ್ಥ ಆಗಿದೆ.
ತುಂಬ ಚೆನ್ನಾಗಿ ಮಾತಾಡೋದು.
ಪುನಃ ಅಂದರು ಯಾಕೆ ಹಿಂಗೆ ಮಾತಾಡೋದಂದ್ರೆ, ಮೇಡಮ್ ನಮಗೆ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮಲ್ಲಿ ಇದುವರೆಗೂ ಯಾವುದೇ ಥರ ಒಂದು ಕಂಪ್ಲೇಂಟ್ ಬಂದಿಲ್ಲ, not in a single complaint. Shruti Hariharan ಕೇಸಲ್ಲಿ ಬಂದ ಮೇಲೆ ನಮ್ಗೆ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ, ಯಾವುದೇ ಥರ ಮಹಿಳಾ ಶೋಷಣೆ ಆಗಿಲ್ಲ. ಅಲ್ಲ ಶೌಚಾಲಯ ಕೊಡೋ ಅದೇನೇನೋ ಕೊಟ್ಟಿಲ್ಲ ಅಂದಾಗ ನಾ ಯಾವತ್ತು ಯಾವ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂಥ ಕೆಲಸ ಎಲ್ಲ ನಿರ್ಮಾಪಕರು ಮಾಡಿದ್ದಾರೆ. ಶೂಟಿಂಗ್ ಸ್ಪಾಟ್ ನಾವು ಕೊಡುವಷ್ಟು ಫೆಸಿಲಿಟಿ ಯಾರೂ ಕೊಡೋದಿಲ್ಲ. ಬಹುಶಃ ನಾವು ಹೆಣ್ಮಕ್ಳು ನಮಗೂ ಅಣ್ಣ ತಮ್ಮ ಅಕ್ಕ ತಂಗಿದ್ದಾರೆ, ನಮಗೂ ತಾಯಂದ್ರಿದ್ದಾರೆ. ಆ ಗೌರವ ಕೊಡೋ ಕೆಲಸ ಎಲ್ಲ ನಿರ್ಮಾಪಕರು ಯಾವಾಗಲೂ ಕೆಟ್ಟ ರೀತಿ ನಡ್ಕೊಂಡು ನಿದರ್ಶನಗಳು ನಮ್ಮಲ್ಲಿಲ್ಲ. ಎಲ್ಲೋ ಬೇರೆ ಕಡೆ ನಡೆದಿರೋದು, ಎಲ್ಲೋ ಬೇರೆ ಸಂಘ ಸಂಸ್ಥೆಗಳಲ್ಲಿ, ಕಾರ್ಪೊರೇಟ್ ಕಂಪ್ನಿಗಳಲ್ಲಿ, ಪಬ್ಲಿಕ್ ಸೆಕ್ಟರಲ್ಲಿ ಎಲ್ಲ ಕಡೆ ನಡೆಯುವಂಥ ವಿಚಾರ. ಇದನ್ನು ತೊಗೊಂಬಂದು ಮಹಿಳಾ ಆಯೋಗದವ್ರದ್ದು ಏನು ಡ್ಯೂಟಿ ಇದೆ, let them do their duty. ಹೆಣ್ಣು ಮಕ್ಕಳಿಗೆ ಶೋಷಣೆ ಕೊಡೋದು, ಹೆಣ್ಮಕ್ಳು ತೊಂದರೆ ಆದ ಕೇಳ್ಕೊಳ್ಳೋದು. What about ಗಂಡು ಮಕ್ಕಳು ತೊಂದರೆ ಆದರೆ? ಎಷ್ಟೋ ವಿಚಾರಗಳಲ್ಲಿ ಬೇರೆ ಬೇರೆ ಥರ ತೊಂದರೆಗಳು ಕೂಡ ಆಗಿದೆ ಸಿನಿಮಾ ರಂಗದಲ್ಲಿ. ಎಲ್ಲದೂ ಎಲ್ಲ ಸಾಲ್ವ್ ಮಾಡೋಕ್ಕೆ ಇರೋದೇ ಚಿತ್ರರಂಗ. ಚಿತ್ರರಂಗ, ವಾಣಿಜ್ಯ ಮಂಡಳಿ, ನಿರ್ಮಾಪಕ ಸಂಘ, ನಾವೇನು ನಿರ್ಧಾರ ಆದರೂ ಅದೇ ಅಂತಿಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಹಿಳಾ ಆಯೋಗಕ್ಕೂ ಕಂಪ್ಲೇಂಟ್ ಹೋಗಿಲ್ಲ,
ಸರ್. ಕಂಪ್ಲೇಂಟ್ ಅವ್ರಿಗೂ ಯಾವುದೇ ಥರ ಒಂದು ಕಂಪ್ಲೇಂಟ್ ಬಂದಿಲ್ಲಂತೆ, ಯಾವುದೇ ಥರದ್ದು ನಮಗೆ ಇದುವರೆಗೂ ಇದಾಗಿಲ್ಲ.
ಅವರೇ ಹೇಳ್ಕೊಟ್ರಲ್ಲ ಅವತ್ತು.
ನಿಮಗೇನಾದ್ರು ಕಂಪ್ಲೇಂಟ್ ನಾನು ಕೇಳಿದೆ, ಆ ಮೇಡಮ್ ಅವ್ರು ಹೇಳಿದ್ರು ನಮ್ಗೆ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ.
ಕಂಪ್ಲೇಂಟ್ ಬಂದಿಲ್ಲ ಅಂತ.
ಕಂಪ್ಲೇಂಟ್ ಬಂದಮೇಲೆ ಯಾಕೆ ಸೀರಿಯಸ್ ತೊಗೊಂತ ನಾನು ಕೇಳಿದೆ. ಅದಕ್ಕೆ ಇಲ್ಲ ಇಲ್ಲ ನಮ್ಮ ಪಾಶ್ ಕಮಿಟಿದು ಫಾರಮ್ ಬೆಳೆದು Government of India gazette notification ಆಗಿದೆ ಅಂದರೆ ಇದುವರೆಗೂ ಇಲ್ಲಿ ನಮ್ಮ ವಾಣಿಜ್ಯ ಮಂಡಳಿ ಇದು ಅಪ್ಲೈ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಆ ಕಾನೂನು ರೀತಿಯಲ್ಲಿ ಕಾನೂನನ್ನು ತಜ್ಞರಿಂದ ಸಮಾಲೋಚನೆ ಮಾಡ್ತೀನಿ. ತಾವು ಕೊಡೋ ಉತ್ತರನೂ ಕೂಡ ಕಾನೂನಲ್ಲಿ ಹೇಳ್ತೀನಿ. ನಮ್ಮ ಸೀನಿಯರ್ ಮೋಸ್ಟ್ ಒಬ್ಬ ಹೈಕೋರ್ಟ್ ಲಾಯರ್ ದಿವಾಕರ್ ಕನ್ಸಲ್ಟ್ ಮಾಡಿದೆ. ಅವರು ಹೇಳಿದ್ರು ಏನಂದರೆ ನಿಮಗೂ ಅಪ್ಲೈ ಆಗೋದಿಲ್ಲ ಈ ಕೇಸಲ್ಲಿ, ಏನಾಯಿದ್ರೆ ನಾನೇ ಕನ್ಸಲ್ಟೇಷನ್ ಬರ್ತೀನಿ, ವಾಲಂಟಿಯರ್ ಬಂದು ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ತಾವು ಏನು ನಮ್ಮ ಹಿತರಣ ಏನು ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಗೆ ಕೂಡ ಕಾಪಿ ಕೊಡ್ತೀನಿ.
Yes sir.
ಆ ಕಾಪಿಗೆ ತಾವೇನು ಉತ್ತರ ಕೊಡ್ತೀರೋ ತಗೊಂಬನ್ನಿ, ಅದನ್ನು ನಾನು ಚರ್ಚೆ ಮಾಡಿ ವಾಣಿಜ್ಯ ಮಂಡಳಿ ಕಾರ್ಯಕರ್ತ ತೀರ್ಮಾನ ತಗೊಂಡು ಅಂತಿಮವಾದ ನಿರ್ಧಾರ ನಾವು ಒಟ್ಟಾರೆ ಒಂದಾಗಿ ಒಗ್ಗಟ್ಟಾಗಿ ಒಂದು ನಾವು ಏನು ಪ್ರದರ್ಶನ ತೋರಿಸಿ ನಾವು ಮಹಿಳಾ ಆಯೋಗ ಉತ್ತರ ಕೊಡೋಂಥ ಕೆಲಸ ಮಾಡೋಣ ಸರ್.
Yes.